ಜೈ ಹಿಂದ್. ಸೊ ಎಲ್ರು ನೋಡ್ರಿ, ಇವಾಗ ನಾವು ಡಾಟಾ ಇಂಟರ್ಪ್ರಿಟೇಷನ್ ಬಗ್ಗೆ ನಾವು ಡಿಸ್ಕಷನ್ ಮಾಡಕತ್ತಿದ್ವಿ. ಸೊ ಇದ್ರ ಮೇಲೆ ನಮ್ಗೆ ಟೋಟಲ್ ಆಗಿ ಎಷ್ಟು ಕ್ವಶನ್ಸ್ ಗಳು ಬರ್ತಾವ? 5 ಕ್ವಶನ್ಸ್ ಗಳು ಬರ್ತಾವ. ನಾನು ನಿಮ್ಗೆ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇವಾಗ KSET exam ಆಗಿರ್ಬೋದು, ಅದಾದ ನಂತರ ನೆಕ್ಸ್ಟ್ ನಿಮ್ದು UGC NET exam ಆಗಿರ್ಬೋದು, ಅಥವಾ ಟೀಚರ್ ರಿಲೇಟೆಡ್ ಯಾವುದೇ ಎಕ್ಸಾಮ್ಸ್ ಗಳಿಗೆ ಇಂಪಾರ್ಟೆಂಟ್ ಉಪಯುಕ್ತ ಮಾಹಿತಿಯನ್ನ ನಾನು ಹಾಕ್ತೀನಿ. ಸೊ ಕರೆಕ್ಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಏನಂತಂದ ಹೇಳಿದ್ರೆ ಸೊಲ್ಯೂಷನ್ ಮಾಡ್ಕೊಂತ ಹೋಗ್ರಿ. ನಿಮ್ಗೆ ಯಾವ್ದು ಟ್ರಿಕ್ಸ್ ಅದು ಇದು ಅಂತ ಏನಿಲ್ಲ, ನೀವು ಕರೆಕ್ಟ್ ಆಗಿ ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೊಂಡ್ರೆ ಅಂತಂದ್ ಹೇಳಿದ್ರೆ ಸ್ಕೋರ್ ಮಾಡಕ್ ಈಸಿ ಆಗತ್ತೆ, ಅದು ನಿಮ್ಗೂ ಗೊತ್ತು. ಸೊ ಟ್ರಿಕ್ಸ್ ಗಳನ್ನ ನಂಬ್ಕೊಂಡ್ ಕೂತ್ಕೊಂಡ್ರೆ ಅಂತಂದ್ ಹೇಳಿದ್ರೆ ಅದು ಒಂದ್ ಸ್ವಲ್ಪ ಏನಾದ್ರು ಪ್ರಾಬ್ಲಮ್ ಚೇಂಜ್ ಮಾಡ್ರಂದ್ರೆ ಟ್ರಿಕ್ಸ್ ಹೊಗೆ ಹಾಕ್ಸ್ಕೊಳುತ್ತ, ಸೊ ಮಾರ್ಕ್ಸ್ ಬರಂಗಿಲ್ಲ. ಸೊ ಬೆಟರ್ ಏನಂತಂದ್ ಹೇಳಿದ್ರೆ ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೊಳ್ರಿ. ಸೊ ಟೋಟಲ್ ಆಗಿ 5 5ಕ್ಕೆ 5 ಕ್ವಶನ್ಸ್ ಗಳನ್ನ ಸಾಲ್ವ್ ಮಾಡೋ ತರ ಪ್ರಿಪೇರ್ ಆಗ್ರಿ. ಸೊ ಈಸಿಯೆಸ್ಟ್ ಕ್ವಶನ್ ಅಂತಂದ್ ಹೇಳ್ತೀವಿ ಇದನ್ನ. ತಲೆಗೆ ಏನು ಚಿಂತೆ ಮಾಡಂಗಿಲ್ಲ, ಡೈರೆಕ್ಟ್ ಆಗಿ ಏನಂತಂದ್ ಹೇಳಿದ್ರೆ ಕ್ವಶನ್ ನೋಡೋದೈತಿ, ಅದ್ರ ಪ್ರಕಾರ ಸಾಲ್ವ್ ಮಾಡೋದೈತಿ. ಆ ತರ ಕ್ವಶನ್ಸ್ ಗಳು ಡಾಟಾ ಇಂಟರ್ಪ್ರಿಟೇಷನ್ ಮೇಲೆ ಬರ್ತಾವ ನಿಮ್ಗೆ. ಕ್ಲಿಯರ್ ಎಲ್ರಿಗೂ? ಅದಾದ ನಂತರ ಎಲ್ರಿಗೂ ಶೇರ್ ಮಾಡ್ರಿ. ಆಮೇಲೆ ನಿಮ್ದು ಟೀಚರ್ಸ್ ಗಳ ಗ್ರೂಪ್ಗಳು ಇರ್ತಾವಲ್ಲ, ಸೊ ನಿಮ್ದು ಪರ್ಸನಲ್ ಆಗಿ ನಿಮ್ ಕಾಲೇಜ್ದು ಎಲ್ಲ ಗ್ರೂಪ್ಸ್ ಗಳು ಇರ್ತಾವ, ಅಲ್ಲೆಲ್ಲ ಏನಂತಂದ್ ಹೇಳಿದ್ರೆ ವಿಡಿಯೋಸ್ಗಳ ಲಿಂಕ್ ಗಳನ್ನ ಹಾಕ್ರಿ. ನೀವು ನನಗೆ ಹೆಲ್ಪ್ ಮಾಡಿದ್ರಿ ಅಂತಂದ್ ಹೇಳಿದ್ರೆ ನಾನು ನಿಮ್ಗೆ ಕೊನೆವರೆಗೂ ಹೆಲ್ಪ್ ಮಾಡ್ತೀನಿ. ನೆಕ್ಸ್ಟ್ ಬೇರೆ ಬೇರೆ ಕ್ವಶನ್ಸ್ ಗಳನ್ನ ತಗೊಂಡ್ ಬರ್ತೀನಿ. ಡಾಟಾ ಇಂಟರ್ಪ್ರಿಟೇಷನ್ ಆದ ನಂತರ ನಿಮ್ಗೆ ನಾನು ರಿಸರ್ಚ್ ಅಪ್ಟಿಟ್ಯೂಡ್ ಮೇಲೆ ಕ್ಲಾಸ್ ಮಾಡಾಕ್ತೀನಿ. ರಿಸರ್ಚ್ ಅಪ್ಟಿಟ್ಯೂಡ್ ಆದ ನಂತರ ಟೀಚರ್ ಅಪ್ಟಿಟ್ಯೂಡ್. ಸೊ ಹಂಗೆ ಕಂಟಿನ್ಯೂಸ್ ಆಗಿರ್ತಾವ. ಎಸ್, ನಾವು ಡೈರೆಕ್ಟ್ ಲಾಸ್ಟ್ ಕ್ಲಾಸ್ ಅಲ್ಲಿ ನಾವು ಎರಡು ಪ್ರಕಾರ ನೋಡ್ಕೊಂಡ್ವಿ. ಸೊ ಎರಡು ತರ ಏನಪ್ಪಾ ಅಂತಂದ್ ಹೇಳಿದ್ರೆ ಗ್ರಾಫ್ಗಳು ಬಂದು, ಸೊ ಒಂದು ಡೈರೆಕ್ಟ್ ಆಗಿ ಏನಂತಂದ್ ಹೇಳಿದ್ರೆ ಬಾಕ್ಸ್ ಅಲ್ಲಿ ಕೊಟ್ಟಿದ್ರು, ಅದಾದ್ಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ ಹೇಳಿದ್ರೆ ಸೊ ಗ್ರಾಫ್ ಅಲ್ಲಿ ಇಯರ್ ಪ್ರಕಾರ ಚೇಂಜಸ್ ಮಾಡ್ಕೊಂತ ಹೋಗಿದ್ರು. ಅದು ಲಾಸ್ಟ್ ಒಂದ್ ನೋಡಿದ್ವಿ. ಇವಾಗ ನೋಡ್ರಿ ನೆಕ್ಸ್ಟ್ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಈ ರೀತಿಯಾಗಿ ನಮಗ ಕ್ವಶನ್ಸ್ ಗಳನ್ನ ಕೊಡ್ತಾರ. ನಮ್ಗೇನ್ ಮಾಡ್ತಾರ ಅಂತಂದ್ ಹೇಳಿದ್ರೆ when diagram ಮೇಲೆ ನಮ್ಗ ಕ್ವಶನ್ಸ್ ಗಳನ್ನ ಕೊಡ್ತಾರ. ಇದು ನಮಗ್ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ನೋಡ್ರಿ, ಇಲ್ಲಿ ಏನ್ ಕೊಟ್ಟಿದಾನ ಅಂತಂದ್ ಹೇಳಿದ್ರೆ ಎ ಅಂತಂದ್ ಐತಲ್ಲ, ಎ ಅಂತಂದ್ ಹೇಳಿದ್ರೆ ಆರ್ಟಿಸ್ಟ್ ಇದ್ದಂಗ. ಎ ಅಂತಂದ್ ಹೇಳಿದ್ರೆ ಆರ್ಟಿಸ್ಟ್ ಅಂತಂದ್ ಹೇಳ್ತೀವಿ ಕನ್ನಡದಾಗ ಹೇಳೋಣ. ಎ ಅಂತಂದ್ ಹೇಳಿದ್ರೆ ಆರ್ಟಿಸ್ಟ್ ಅಂತ ನೆನ್ಪಿಟ್ಕೊಳ್ರಿ, ಕಲಾವಿದರು. ಸೊ ಎ ಅಂತಂದ್ ಹೇಳಿದ್ರ ಕಲಾವಿದರು ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಪಿ ಅಂತಂದ್ ಹೇಳಿದ್ರೆ ಏನಂತಂದ್ ಹೇಳಿದ್ರೆ ಪ್ರೊಫೆಸರ್ಸ್ ಅಂತಂದ್ ಹೇಳಿ ನಿಮ್ ತರ. ಸೊ ನೆಕ್ಸ್ಟ್ ಆಗೋರು ಇದಿರಲ್ಲ, ಸೊ ಪ್ರೊಫೆಸರ್ಸ್ ಅಂತಂದ್ ಹೇಳಿದ್ರು. ಏನಂತಂದ್ ಹೇಳಿದ್ರೆ ಪ್ರಾಧ್ಯಾಪಕರು. ಪಿ ಅಂತಂದ್ ಹೇಳಿದ್ರೆ ಪ್ರಾಧ್ಯಾಪಕರು. ಆಮೇಲೆ ನೆಕ್ಸ್ಟ್ ಏನ್ ಕೊಟ್ಟಿದಾನ, ಎಸ್ ಅಂತಂದ್ ಹೇಳಿದ್ರೆ ಸ್ಪೋರ್ಟ್ಸ್ ಮ್ಯಾನ್ ಅಂತ ಕೊಟ್ಟಿದಾನ. ಅದನ್ನ ನಾನು ಕ್ವಶನ್ ತಗೊಂಡಿಲ್ಲ, ಜಾಸ್ತಿ ಆಗತ್ತಂತಂದ್ ಹೇಳಿ. ಎಸ್ ಅಂತಂದ್ ಹೇಳಿದ್ರೆ ಸ್ಪೋರ್ಟ್ಸ್ ಮ್ಯಾನ್. ಸೊ ಇದ್ರಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ನಾನು ಕ್ಲಿಯರ್ ಆಗಿ ನಿಮ್ಗ ಅರ್ಥ ಮಾಡಿಸ್ತೀನಿ ನೋಡ್ರಿ. ಫಸ್ಟ್ ಗೆ ಕ್ವಶನ್ ಅನ್ನ ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಏನಂತಂದ್ ಹೇಳಿದ್ರೆ ಫಸ್ಟ್ ಗೆ ಈಗ ಎ ಅಂತಂದ್ ಹೇಳಿದ್ರೆ ಇಲ್ಲೇ ನಾನು ಇವಾಗ ಮಾರ್ಕ್ ಮಾಡ್ತಿದ್ದೀನಲ್ಲ, ಸೊ ಇವರೆಲ್ಲ ಏನಂತಂದ್ ಹೇಳಿದ್ರೆ ಇವರೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಕಲಾವಿದರು ಅಂತಂದ್ ಹೇಳ್ತೀವಿ. ಕ್ಲಿಯರ್? ಸೊ ಇವರೆಲ್ಲ ಕಲಾವಿದರು. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಇನ್ನೊಂದ್ ಕಲರ್ ಇಂದ ಮಾಡ್ತೀನಿ. ಇವರೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಪ್ರಾಧ್ಯಾಪಕರು. ಸೊ ಇಷ್ಟ ಜನ ಎಲ್ಲ ಏನಂತಂದ್ ಹೇಳಿದ್ರೆ ಪ್ರಾಧ್ಯಾಪಕರು. ಆಮೇಲೆ ನೆಕ್ಸ್ಟ್ ನೋಡ್ರಿ ಇನ್ನೊಬ್ರು ಬರ್ತಾರೆ. ಇನ್ನೊಬ್ರು ಯಾರಂತಂದ್ ಹೇಳಿದ್ರೆ ಸ್ಪೋರ್ಟ್ಸ್ ಮ್ಯಾನ್, ಕ್ರೀಡಾಪಟುಗಳು ಅಂತಂದ್ ಹೇಳ್ತೀವಿ. ಇವರೆಲ್ಲ ಏನಂತಂದ್ ಹೇಳಿದ್ರೆ ಸ್ಪೋರ್ಟ್ಸ್ ಮ್ಯಾನ್ ಅಥವಾ ಕ್ರೀಡಾಪಟುಗಳು ಅಂತಂದ್ ಹೇಳಿ. ಇದೆಲ್ಲ ಕ್ಲಿಯರ್ ಆಯ್ತಾ? ಸೊ ಇದಾದ ನಂತರ ನೆಕ್ಸ್ಟ್ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಯಾವ್ದಂತಂದ್ ಹೇಳಿದ್ರೆ ಇಲ್ಲಿ ನೋಡ್ರಿ. ಸೊ ಇಲ್ಲಿ ಅದಾರ ನೋಡ್ರಿ, ಇಲ್ಲಿ ಏನೈತಲ್ಲ ಇದು ನಾರ್ಮಲ್ ಆಗಿ ಇಬ್ರಿಗೂ ಕಾಮನ್ ಐತಿ ಇದು. ಸೊ ಯಾರ್ಯಾರು ಕಾಮನ್ ಐತೆ? ಸೊ ಕರೆಕ್ಟ್ ಆಗಿ ನೋಡ್ಕೊಡ್ರಿ, ಯಾರ್ಯಾರು ಕಾಮನ್ ಬರ್ತೈತೆ ಸರ್? ಇದಕ್ಕ ಮತ್ತ ಇದಕ್ಕ ಕಾಮನ್ ಬರ್ತೈತಲ್ಲ ಇದು. ಸೊ ಇವ್ರಿಬ್ರು ಇಲ್ಲ ಅಂತಂದ್ ಹೇಳಿ ಇಲ್ಲಿ ಇರೋರ್ ಏನಂತಂದ್ ಹೇಳಿದ್ರ, ಇಲ್ಲಿ ಏನಿದಾರಲ್ಲ ಇದ್ರೊಳಗಡೆ ಇಲ್ಲಿರೋರ್ ಏನಪ್ಪಾ ಅಂತಂದ್ ಹೇಳಿದ್ರೆ ಅವ್ರು ಕಲಾವಿದರು ಹೌದು, ಪ್ರಾಧ್ಯಾಪಕರು ಹೌದು. ಕರೆಕ್ಟ್ ಆಗಿ ಕೇಳಿಸ್ಕೊಟ್ರಿ. ಇನ್ಕಸ್ತಕನೇ ಏನ್ ನಾನು ರೌಂಡ್ ಮಾಡಿದ್ನಲ್ಲ ಅವರೆಲ್ಲ ಕಲಾವಿದರು, ಪ್ರಾಧ್ಯಾಪಕರು, ಆಮೇಲೆ ಕ್ರೀಡಾಪಟುಗಳು ಅಂತಂದೇಳಿ. ಈ ಕಾಮನ್ ಆಗಿದೆ ನೋಡ್ರಿ, ಇಲ್ಲಿಂದ ಇದ್ರದ್ದು, ಆಮೇಲೆ ಇಲ್ಲಿಂದ ಇದು ಇಷ್ಟೇ. ಸೊ ಇವ್ರೇನಪ್ಪಾ ಅಂತಂದ್ ಹೇಳಿದ್ರೆ ಇವರು ಕಲಾವಿದರು ಹೌದು ಅಥವಾ ಪ್ರಾಧ್ಯಾಪಕರು ಹೌದು, ಎರಡು ಅವ್ರು ಎರಡು ಕೆಲಸ ಮಾಡ್ತಾರೆ ಅಟ್ ಎ ಟೈಮ್. ಸೇಮ್ ಅದೇ ತರ ಇಲ್ಲಿರೋರು ಯಾರ ಹಂಗಾದ್ರ, ಸೊ ಈ ಕಡೆಯಿಂದ ಬಂದೈತಲ್ಲ, ಇದು ಸರ್ಕಲ್ ಬಂದೈತಲ್ಲ, ಇವರೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಪ್ರಾಧ್ಯಾಪಕರು. ಅದಾದ ನಂತರ ಈ ಕಡೆಯಿಂದ ಬಂದಿದಾರಲ್ಲ ಇವರೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ರೀಡಾಪಟುಗಳು. ಸೊ ಎರಡು ಅವ್ರು ಎರಡು ಮಾಡ್ತಾರ, ಪ್ರಾಧ್ಯಾಪಕರು ಹೌದು, ಇಲ್ಲಿ ಇರೋ ಜನ ಎಲ್ಲ ಏನಂತಂದ್ ಹೇಳಿದ್ರೆ ಕ್ರೀಡಾಪಟುಗಳು ಹೌದು, ಎರಡು ಅಂತಂದೇಳಿ. ಸೇಮ್ ಅದೇ ರೀತಿಯಾಗಿ ಈ ಕಡೆ ಬರೋರು ಯಾರು, ಇ ಮತ್ತು ಡಿ ಅಂತಂದೇಳಿ. ಸರ್ ಇವ್ರು ಯಾರು ಅಂತಂದ್ ಹೇಳಿದ್ರೆ ಸರ್ ಇಲ್ಲಿ ಮೇಲೆ ಇರೋರು ಯಾರು ಸರ್, ಇವ್ರು ಕಲಾವಿದರು. ಅದಾದ್ಮೇಲೆ ಕೆಳಗಡೆ ಇರೋರು ಯಾರು, ಕ್ರೀಡಾಪಟುಗಳು. ಸೊ ಇಲ್ಲಿ ಇರೋರೆಲ್ಲ ಏನಂತಂದ್ ಹೇಳಿದ್ರೆ ಸರ್ ಎರಡು ಕೆಲಸ ಮಾಡ್ತಾರ್ರಿ ಅವರು, ಕಲಾವಿದರು ಹೌದ್ರಿ, ಆಮೇಲೆ ನೆಕ್ಸ್ಟ್ ಕ್ರೀಡಾಪಟುಗಳು ಅಂತಂದ್ ಹೇಳಿ. ಇದೆಲ್ಲ ಅರ್ಥ ಆಯ್ತಾ? ಅದಾದ ನಂತರ ಇದು ಕೂಡ ಇಲ್ಲೇ ಬಂದ್ ಜಾಯ್ನ್ ಆಗೈತೆ, ನೆಕ್ಸ್ಟ್ ಇದು ಕೂಡ ಇಲ್ಲೇ ಜಾಯ್ನ್ ಆಗೈತಿ, ಕೆಳಗಡೆದು ಜಾಯ್ನ್ ಆಗೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಎ ಅಂತಂದ್ ಐತಲ್ಲ, ಇದು ಅಲ್ಲಿ ಇರೋರ್ ಜನ ಏನಪ್ಪಾ ಅಂತಂದ್ ಹೇಳಿದ್ರೆ ಅವ್ರು ಕಲಾವಿದ್ರು ಹೌದ್ರಿ, ಅದಾದ ನಂತರ ಪ್ರಾಧ್ಯಾಪಕರು ಕೂಡ ರೀ, ಅದಾದ ನಂತರ ಕ್ರೀಡಾಪಟುಗಳು. ಅಂದ್ರೆ ಮೂರು ಕೆಲಸ ಮಾಡುವಂತ ವ್ಯಕ್ತಿಗಳು ಇಲ್ಲಿ ಕಾಮನ್ ಆಗಿ ಬರ್ತಾರೆ. ನಾವು ಕಾಮನ್ ಅಂತಂದ್ ಹೇಳ್ತೀವಲ್ಲ, ಈಗ ಏನಂತಂದ್ರೆ ಸರ್ ಇವರೆಲ್ಲ ಆರ್ಟಿಸ್ಟ್ ರೀ, ಅದಾದ ನಂತರ ನೆಕ್ಸ್ಟ್ ಏನ್ ಬಂದೈತೆ ಅಂತಂದ್ ಹೇಳಿದ್ರೆ ಪ್ರಾಧ್ಯಾಪಕರು ಬಂದಾರ್ರಿ. ಇಲ್ಲಿ ಏನದಾರಲ್ಲಲ್ರಿ ಇವ್ರ, ಸೊ ಇವರೆಲ್ಲ ಏನಂತಂದ್ ಹೇಳಿದ್ರ ಎರಡು ಮಾಡ್ತಾರೆ, ಇದು ಕಲಾವಿದರು ಹೌದ್ರಿ, ಅದಾದ ನಂತರ ಪ್ರಾಧ್ಯಾಪಕರು ಅಂತಂದ್ ಹೇಳಿ. ಸೇಮ್ ಅದೇ ತರ ನಾವು ಅರ್ಥ ಮಾಡ್ಕೊಂಡ್ವಿ. ಸೊ ಇದೇನಂತಂದ್ ಹೇಳಿದ್ರೆ ನಮ್ದು when diagram ಪ್ರಕಾರ ನಮಗ ಕ್ವಶನ್ ಅನ್ನ ಕೇಳ್ತಾರೆ. ಈಗ ಫಸ್ಟ್ ಕ್ವಶನ್ ಕೇಳ್ತಾರೆ ನೋಡ್ರಿ. ಸೊ ನಾನು ಇದನ್ನ ಕ್ಲೀನ್ ಮಾಡ್ಬಿಡ್ತೀನಿ ನೋಡ್ರಿ, ಯಾಕಂತಂದ್ ಹೇಳಿದ್ರೆ ನಮಗ್ ಸ್ವಲ್ಪ ತುಂಬಾ ಡೀಟೇಲ್ ಆಗಿ ಏನಂತಂದ್ ಹೇಳಿದ್ರೆ ಕಲಿಬೇಕಾಗತ್ತ, ಕ್ವಶನ್ ಅರ್ಥ ಮಾಡ್ಕೋಬೇಕಾಗೈತಿ. Don't worry, ನಾನೆಲ್ಲ ಹೇಳ್ಕೊಡ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಶಾಣೆ ಇದೀರಿ ನೀವು ಎಲ್ಲರೂ, ಎಲ್ಲ ಟೀಚರ್ಸ್ ಅದಿರಿ. ಸೊ ಕೆಲವು ಜನ ನಂತರ ಇರ್ತೀರಿ, ಅರ್ಥ ಆಗಂಗಿಲ್ಲ, ಅಂತವ್ರಿಗೆ ಏನಂತಂದ್ ಹೇಳಿದ್ರೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಇಲ್ಲೇನಪ್ಪಾ ಕೇಳಿದಾರ ಅಂತಂದ್ ಹೇಳಿದ್ರೆ ಕ್ರೀಡಾಪಟುಗಳು ಅಲ್ಲ, ಕ್ರೀಡಾಪಟುಗಳು ಅಲ್ಲ, ಪ್ರಾಧ್ಯಾಪಕರು ಅಲ್ಲ, ಅಂತ ಕಲಾವಿದರನ್ನ ಪ್ರತಿನಿಧಿಸ್ಬೇಕು ಅಂತಂದ್ ಹೇಳಿ. ಈಗೇನಂತ ಕ್ರೀಡಾಪಟುಗಳು ಅಲ್ಲ ಅಂತಂದ್ ಹೇಳಿದ್ರೆ ಕ್ರೀಡಾಪಟುಗಳು ಯಾರ್ರಿ? ಆ ರೌಂಡ್ ಯಾವ್ದ? ಕ್ರೀಡಾಪಟುಗಳು ಇವ್ರಲ್ಲ ಅಂತಂದ್, ಕ್ರೀಡಾಪಟುಗಳು ಅಲ್ಲ ಅಂತಂದ್ ಹೇಳಿದ್ರೆ ಈ ರೌಂಡ್ ಅನ್ನ ನಾವು ಬಿಟ್ಬಿಡ್ಬೇಕು. ಈ ರೌಂಡ್ ನಮಗ್ ಬೇಡ, ಅಲ್ಲ ಅಂತಂದ್ ಹೇಳಿದ್ರಲ್ಲ, ಈ ರೌಂಡ್ ಏನಪ್ಪಾ ಅಂತಂದ್ ಹೇಳಿ ಬಿಟ್ಬಿಡ್ಬೇಕು. ಕ್ರೀಡಾಪಟುಗಳು ಬೇಡ, ಅವ್ರು ಎರಡು ಮಾಡೋರು ಇರ್ಲಿ, ಕಲಾವಿದರು ಅಥವಾ ಕ್ರೀಡಾಪಟುಗಳು ಅಂತಂದ್ ಹೇಳಿ ಒಂದ್ ಬರೈತಿಲ್ಲ, ಅದು ಅವರು ಬೇಡ, ಕ್ರೀಡಾಪಟುಗಳು ಬೇಡವೇ ಬೇಡ ಅಂತಂದ್ ಹೇಳಿದ್ರ, ಅಲ್ಲ ಅಂತ ಹೇಳ್ಯಾರ. ನೆಕ್ಸ್ಟ್ ಏನ್ ಹೇಳ್ಯಾರ? ಪ್ರಾಧ್ಯಾಪಕರು ಅಲ್ಲ ಅಂತಂದ್ ಹೇಳಿ, ಪ್ರಾಧ್ಯಾಪಕರು ಅಲ್ಲ ಅಂತಂದ್ ಹೇಳಿದ್ರ ಸ್ವಲ್ಪ ದೊಡ್ಡದು ಇದು ಮಾಡ್ಕೊಳ್ಳೋಣ.
ಸೊ ಅದನ್ನ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಗ್ರೀನ್ ಕಲರ್ ತಗೊಂತೀನಿ ನೋಡ್ರಿ. ಪ್ರಾಧ್ಯಾಪಕರು ಅಲ್ಲ ಅಂತಂದ್ ಹೇಳಿದ್ರ ಅಂದ್ರ ಪ್ರಾಧ್ಯಾಪಕರು ಇವರೆಲ್ಲ. ಸೊ ಇಲ್ಲಿ ಕಾಮನ್ ಇರೋರು ಎಲ್ಲಾ ಸೇರ್ಬಿಟ್ಟು ಪ್ರಾಧ್ಯಾಪಕರು, ಇವ್ರು ಯಾರು ನಮಗ್ ಬೇಡ ಬೇಡ. ಇಲ್ಲಿ ನೋಡ್ರಿ, ಕ್ರೀಡಾಪಟುಗಳು ಅಲ್ಲ, ಪ್ರಾಧ್ಯಾಪಕರು ಅಲ್ಲದ ಓನ್ಲಿ ಕಲಾವಿದರಷ್ಟೇ. ಸೊ ಓನ್ಲಿ ಕಲಾವಿದರು ಯಾರಾಗ್ತಾರ ಅಂತಂದ್ ಹೇಳಿದ್ರೆ ಇಷ್ಟು ಜನ ಆಗ್ತಾರ. ಅವ್ರನ್ನ ಏನಂತ ರೀಪ್ರೆಸೆಂಟ್ ಮಾಡ್ತಾರ? ಇ ಅಂತ ರೀಪ್ರೆಸೆಂಟ್ ಮಾಡ್ತಾರ. ಅವ್ರು ಪ್ರತಿನಿಧಿಸುವ ಪ್ರದೇಶವನ್ನ ಏನಂತ ಹೇಳ್ತೀವಿ? ಇ ಅಂತಂದ್ ಹೇಳ್ತೀವಿ. ಎಲ್ರಿಗೂ ಅರ್ಥ ಆಯ್ತಾ ಇದು? ಈ ಕಡೆ ನಮ್ಗೆ ಇಷ್ಟು ಜನ ಏನಪ್ಪಾ ಅಂತಂದ್ ಹೇಳಿ ಕ್ರೀಡಾಪಟುಗಳು, ಇವ್ರು ಬೇಡ. ಅದಾದ ನಂತರ ಇವರೆಲ್ಲ ಪ್ರಾಧ್ಯಾಪಕರು ಬೇಡ, ಓನ್ಲಿ ಕಲಾವಿದರು ಅಂತಂದ್ ಹೇಳಿ. ಓನ್ಲಿ ಏನಪ್ಪಾ ಅಂತಂದ್ ಹೇಳಿದ್ರ ಕಲಾವಿದರು ಅಂತಂದ್ ಹೇಳ್ತೀವಿ, ಇ ಅಂತಂದ್ ಹೇಳ್ತೀವಿ. ಎಸ್, ಸೇಮ್ ಇದೇ ತರ ಇನ್ನು ಇಂಥವು ಇನ್ನೊಂದು ಬೇಕಾದ್ರೆ ನಾನು ಪ್ರಾಬ್ಲಮ್ಸ್ ಗಳನ್ನ ತಗೊಂಡ್ಬರ್ತೀನಿ, ಅವಾಗ ಇನ್ನೂ ಚಂದಂಗೆ ಅರ್ಥ ಆಗ್ತಾವ. ಈಗ ಸ್ಟಾರ್ಟ್ ಮಾಡೋಣ. ಇವಾಗ ಏನಂತಂದ್ ಹೇಳಿದ್ರೆ ಡೈರೆಕ್ಟ್ ಆಗಿ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಇವ್ರು ಕಲಾವಿದರು, ಇವರೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಪ್ರಾಧ್ಯಾಪಕರು. ಅದಾದ ನಂತರ ಇವರೆಲ್ಲ ಈ ಕಡೆ ಇರೋರೆಲ್ಲ ಯಾರು ಅಂತಂದ್ ಹೇಳಿದ್ರೆ ಕ್ರೀಡಾಪಟುಗಳು. ಇಷ್ಟು ನೆನ್ಪಿಟ್ಕೊಳ್ರಿ. ಸೊ ಇವ್ರೇನ್ ಕೇಳಿದಾರ, ಕಲಾವಿದರು ಮತ್ತು ಕ್ರೀಡಾಪಟುಗಳು ಆಗಿರುವ ಪ್ರಾಧ್ಯಾಪಕರನ್ನ ಪ್ರತಿನಿಧಿಸುವ ಪ್ರದೇಶ ಯಾವುದು ಅಂತಂದ್ ಹೇಳಿದಾರ. ಇಲ್ಲೇನಂತಂದ್ ಹೇಳಿದ್ರೆ ಅವರು ಈಗ ಹೆಂಗ್ ಹೇಳಿದಾರು ಸರ, ಈಗ ಏನ್ ಹೇಳಿದಾರಪ್ಪ ಅಂತಂದ್ ಹೇಳಿದ್ರೆ ಇದ್ರೊಳಗ ಕಲಾವಿದರು ಆಗಿರ್ಬೇಕು. ಓಕೆ ಡನ್, ಕಲಾವಿದರು ಆಗಿರ್ಬೇಕು. ಸೊ ಕಲಾವಿದರು ಅಂತಂದ್ ಹೇಳಿದ್ರ ನಾವ್ ಏನ್ ಮಾಡೋಣ ಅಂತಂದ್ ಹೇಳಿದ್ರ, ಈಗ ನಾನು ಸ್ಕೆಚ್ ತಗೊಂತೀನಿ, ಕಲಾವಿದರು ಆಗಿರ್ಬೇಕು. ಇವರೆಲ್ಲಾ ಕಲಾವಿದರು, ಇವರೆಲ್ಲ ಏನಂತಂದ್ ಹೇಳಿದ್ರೆ ಕಲಾವಿದ್ರು ಇವ್ರು, ಕರೆಕ್ಟ್. ಇಷ್ಟು ಜನರು ನಾವು ಕಲಾವಿದರು ಅಂತಂದ್ ಗುರುತಿಸಿದ್ವಿ. ಅದಾದ ನಂತರ ನೆಕ್ಸ್ಟ್ ಏನ್ ಹೇಳಿದಾನ ಸರ್, ಕ್ರೀಡಾಪಟುಗಳು ಆಗಿರ್ಬೇಕು ಅಂತಂದ್ ಹೇಳಿ. ಅಲ್ಲೇನ್ ತೆಗ್ಯಾಕತ್ತಿಲ್ಲ ಅವನು, ಕ್ರೀಡಾಪಟುಗಳು ಆಗಿರುವ ಅಂತಂದ್ ಹೇಳಿದಾನ. ಕ್ರೀಡಾಪಟುಗಳು ಯಾರ್ಯಾರು ಸರ್? ಇವರೆಲ್ಲಾ ಕ್ರೀಡಾಪಟುಗಳು ಇವರು. ಇವರೆಲ್ಲ ಏನಂತಂದ್ ಹೇಳಿದ್ರೆ ಕ್ರೀಡಾಪಟುಗಳು. ಕ್ಲಿಯರ್ ಏನ್ರ? ಸೊ ಇವರೆಲ್ಲ ಕ್ರೀಡಾಪಟುಗಳು. ಅದಾದ ನಂತರ ಕ್ರೀಡಾಪಟುಗಳು ಆಗಿರುವ ನೆಕ್ಸ್ಟ್ ಪ್ರಾಧ್ಯಾಪಕರನ್ನ. ಸೊ ಹಂಗಂತಂದ್ ಹೇಳಿದ್ರ ಈಗ ನಾನು ಒಂದ್ ನಿಮಗ್ ಕ್ವಶನ್ ಕೇಳ್ತಾನೆ, ಇಲ್ಲಿದಾರಲ್ಲ ಇಲ್ಲಿ ಏನ್ ನಾನು ಈಗ ಹಿಂಗ್ ಗೆರೆ ಹೇಳ್ತಿದ್ದೀನಲ್ಲ, ಇವ್ರ ಯಾರು? ಇವ್ರು ಪ್ರಾಧ್ಯಾಪಕರ್ರಿ. ಅವ್ರು ಯಾರಂತಂದ್ ಹೇಳಿದ್ರೆ ಕ್ರೀಡಾಪಟುಗಳು ಅಲ್ಲ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಏನಂತಂದ್ ಹೇಳಿದ್ರೆ ಕಲಾವಿದ್ರು ಅಲ್ಲ ಅಂತಂದ್ ಹೇಳಿ, ಓನ್ಲಿ ಪ್ಯೂರ್ ಆಗಿ ಪ್ರಾಧ್ಯಾಪಕರು ಇಷ್ಟು ಜನ. ಬಟ್ ಅದ್ ನಮ್ಗೇನ್ ಕೇಳಿದಾನ, ಕ್ರೀಡಾಪಟುಗಳು ಆಗಿರ್ಬೇಕು, ಕಲಾವಿದರು ಆಗಿರ್ಬೇಕು. ಕ್ರೀಡಾಪಟುಗಳು ಅಂತಂದ್ ಹೇಳಿ ಬರ್ತಾರ, ಅದಾದ ನಂತರ ಕಲಾವಿದರು ಅಂತಂದ್ ಹೇಳಿ ಬರ್ತಾರ. ಅದನ್ನ ಪ್ರತಿಬಿಂಬಿಸುವ ಅಥವಾ ಪ್ರತಿನಿಧಿಸುವ ಒಂದು ಏರಿಯಾ ಯಾವ್ದಂತಂದ್ ಹೇಳಿದ್ರೆ ಇದಂತಂದ್ ಹೇಳ್ತೀವಿ. ಇದ್ರಲ್ಲಿ ಯಾರ್ಯಾರು ಇದಾರ ಸರ್? ಪ್ರಾಧ್ಯಾಪಕರು ಇದಾರ್ರಿ, ಆಮೇಲೆ ಅವ್ರು ಕಲಾವಿದ್ರು ಕೂಡ ಹೌದ್ರಿ. ಅದಾದ ನಂತರ ನೆಕ್ಸ್ಟ್ ಏನಿದಾರ್ರಿ ಸರ್? ಅವ್ರು ಕ್ರೀಡಾಪಟುಗಳು ಹೌದ್ರಿ. ಮೂರೂನು ಆಗಿರುವಂತಹ, ಮೂರೂನು ಆಗಿರ್ಬೇಕಲ್ಲ. ಈಗ ಒಬ್ಬ ಪರ್ಸನ್ ಏನಂತಂದ್ ಹೇಳಿದ್ರೆ ಅವ್ನು ಕಲಾವಿದನೂ ಆಗಿರ್ಬೇಕು, ಕ್ರೀಡಾಪಟುನೂ ಆಗಿರ್ಬೇಕು, ಅದಾದ ನಂತರ ಪ್ರಾಧ್ಯಾಪಕನೂ ಆಗಿರ್ಬೇಕು. ಅಂತ ಪ್ರದೇಶ ಯಾವ್ದು? ಮೂರಕ್ಕೂ ಕಾಮನ್ ಆಗಿರೋದು. ಮೂರಕ್ಕೂ ಏನಪ್ಪಾ ಅಂತಂದ್ ಹೇಳಿದ್ರೆ ಈ ತರ ಕಾಮನ್ ಆಗಿರುವಂತದ್ದು. ಆ ಪ್ರದೇಶವನ್ನ ಯಾವ್ದು ಇದು ಮಾಡುತ್ತೆ? ಎ ಮಾಡುತ್ತ. ಅಂತ ಪ್ರದೇಶ ಯಾವ್ದಂತಂದ್ ಹೇಳಿದ್ರೆ ಎ ಅಂತಂದ್ ಹೇಳ್ತೀವಿ. ಎ ಯಾವ್ದು ಆಪ್ಷನ್ದಾಗ ಐತೆ ಸರ್? ಆಪ್ಷನ್ ಎ ಐತೆ. ಸೊ ಅದು ಕರೆಕ್ಟ್ ಆಗಿರೋದು. ಸೊ ಇನ್ನು ಯಾರಿಗಾದ್ರೂ ಸ್ವಲ್ಪ ಕನ್ಫ್ಯೂಸ್ ಆಗತ್ತಿತ್ತು ಅಂತಂದ್ ಹೇಳಿದ್ರೆ ನಾನು ಹೇಳ್ತೀನಿ ನೋಡ್ರಿ. ಇವಾಗ ನಾವೇನ್ ಹೇಳ್ತೀವಿ ಅಂತಂದ್ ಹೇಳಿದ್ರೆ ಸರ್, ಇದು ಕಲಾವಿದರು ಅಂತಂದ್ ಹೇಳಿ ಇಷ್ಟು ಜನ ಅದಾರ.
ಇವರೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಕಲಾವಿದರು. ಸರ್ ಇದ್ರೊಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರೆ ಇಷ್ಟು ಜನ ಏನಂತಂದ್ ಹೇಳಿದ್ರೆ ಅವರು ಕ್ರೀಡಾಪಟುಗಳು ಹೋದ್ರು, ಅವ್ರು ಕಲಾವಿದರ್ರಿ. ಅದಾದಂದ್ರೆ ಕ್ರೀಡಾಪಟುಗಳು ಅಂತಂದ್ ಹೇಳಿದ್ರೆ ಈ ತರ ಗುರುತಿಸ್ತೇವ್ರಿ. ಇವರೆಲ್ಲ ಉಳ್ದವ್ರ ಏನಂತಂದ್ ಹೇಳಿದ್ರೆ ಇವರೆಲ್ಲ ಪ್ಯೂರ್ ಏನಪ್ಪಾ ಅಂತಂದ್ ಹೇಳಿದ್ರೆ ಪ್ರಾಧ್ಯಾಪಕರು, ಸಾರಿ ಕ್ರೀಡಾಪಟುಗಳು ಅನ್ಕೊಳ್ರಿ. ಅದಾದ ನಂತರ ಈ ಕಡೆ ಎಲ್ಲ ಏನಂತಂದ್ ಹೇಳಿದ್ರೆ ಪ್ಯೂರ್ ಆಗಿರುವಂತಹ ಕಲಾವಿದರು. ಇಲ್ಲಿ ಮಿಡಲ್ ನಡುವುದಾರಲ್ಲ ಇವ್ರೇನಂತಂದ್ ಹೇಳಿದ್ರೆ ಇಷ್ಟು ಜನ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಇಲ್ಲಿರೋರೆಲ್ಲ ಇವರು ಕಲಾವಿದರು ಮತ್ತು ಕ್ರೀಡಾಪಟುಗಳು ಎರಡೂನು ಏನಂತಂದ್ ಹೇಳಿದ್ರೆ ಆಗಿರ್ತಾರ ಅಂತಂದೇಳಿ. ಸೊ ಆ ತರ ಕಾನ್ಸೆಪ್ಟ್ ಬರ್ತೈತೆ. ಸೇಮ್ ಅದೇ ರೀತಿಯಾಗಿ ಮತ್ತೊಂದು ಕ್ವಶನ್ ಕೇಳಿದ ನೋಡ್ರಿ. ಸೊ ಇದನ್ನ ನೀವು ಸಾಲ್ವ್ ಮಾಡ್ರಿ, ಸಾಲ್ವ್ ಮಾಡಿ ಇದನ್ನ ಸಾಲ್ವ್ ಮಾಡ್ರಿ. ಸಾಲ್ವ್ ಮಾಡಿದ ನಂತರ ನನಗ ಆನ್ಸರ್ ಅನ್ನ ಹಾಕ್ರಿ, ನೀವು ಕಮೆಂಟ್ ಹಾಕ್ರಿ. ಅದಾದ ನಂತರ ನಾವು ನೋಡೋಣ ಕರೆಕ್ಟ್ ಆಗೈತೋ ಇಲ್ಲೋ ಅಂತಂದೇಳಿ. ನೆಕ್ಸ್ಟ್ ಏನ್ ಕೊಟ್ಟಿದಾನ ನೋಡ್ರಿ, ಕ್ರೀಡಾಪಟುಗಳು ಆಗಿರುವ. ನೆಕ್ಸ್ಟ್ ನಾನು ಏನಪ್ಪಾ ಅಂತಂದ್ ಹೇಳಿದ್ರೆ ಚೆಕ್ ಮಾಡ್ಕೊಂತ ಹೋಗೋಣ. ಕ್ರೀಡಾಪಟುಗಳು ಆಗಿರುವ ಸ್ಪೋರ್ಟ್ಸ್ ಇದೆಲ್ಲ ಇದು ಬರತ್ತಲ್ಲ, ಕ್ರೀಡಾಪಟುಗಳು ಆಗಿರುವ ಅಂತಂದ್ ಹೇಳಿದ್ರೆ ಇವರೆಲ್ಲ ಕ್ರೀಡಾಪಟುಗಳು, ಇವರೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ರೀಡಾಪಟುಗಳು. Okay done. ಕ್ರೀಡಾಪಟುಗಳು ಆಗಿರುವ ಆದರೆ ಕಲಾವಿದರಲ್ಲದ, ಕಲಾವಿದರಲ್ಲದ ಅಂತಂದ್ ಹೇಳಿದ್ರೆ ಈ ಕಲಾವಿದರೇನಿದಾರಲ್ಲ ಇವ್ರನ್ನ ಬಿಟ್ಟು ಬಿಡ್ಬೇಕು ನಾವು. ಕಲಾವಿದರು ಬ್ಯಾಡ್ ನಮಗ್, ಆರ್ಟಿಸ್ಟ್ಗಳು ಏನಪ್ಪಾ ಅಂತಂದ್ರೆ ಬ್ಯಾಡ್ ಅಂತಂದ್ ಹೇಳಿದ್ರೆ ಕಲಾವಿದರಲ್ಲದ. ಅದಾದ ನಂತರ ಪ್ರಾಧ್ಯಾಪಕರನ್ನ ಪ್ರತಿನಿಧಿಸುವ, ಪ್ರಾಧ್ಯಾಪಕರನ್ನ ಪ್ರತಿನಿಧಿಸುವ ಕಲಾವಿದರಲ್ಲದ ಅಂತಂದ್ ಹೇಳಿದ್ರೆ ಇಲ್ಲಿ ನೋಡ್ರಿ ನಾವು ಕ್ಲಿಯರ್ ಆಗಿ ಮಾತ್ರ ಇದು ಮಾಡ್ಕೋಬೇಕು. ನಮ್ಗೆ ಇದೇನೈತಲ್ಲ ಇದನ್ನೆಲ್ಲ ಬಿಟ್ಬಿಡ್ಬೇಕು. ಇದನ್ನ ಕಲಾವಿದರ ಅಲ್ಲದ ಅಂತಂದ್ ಹೇಳಿದ್ರೆ ಏನ್ ರೆಡ್ ಮಾರ್ಕ್ ಹಾಕೇನಲ್ಲ ಇದನ್ನೆಲ್ಲ ಬಿಟ್ಬಿಡ್ಬೇಕು. ಇದನ್ನ ಕಲಾವಿದರಲ್ಲದ ಐತಲ್ಲ ಇದನ್ನೆಲ್ಲ ಬಿಟ್ಬಿಡ್ಬೇಕು, ಕಲಾವಿದರಲ್ಲದ ಅಂತಂದ್ ಹೇಳಿದ್ವಿ. ಕ್ರೀಡಾಪಟುಗಳಾಗಿರುವ ಅಂತಂದ್ ಹೇಳಿ ನಾವು ಆಲ್ರೆಡಿ ಗುರುತು ಮಾಡಿದೆವು. ಇನ್ನೇನಾಗಿರ್ಬೇಕು, ಅವ್ರು ಪ್ರಾಧ್ಯಾಪಕರು ಆಗಿರ್ಬೇಕು. ಸೊ ಅಂದ್ರೆ ಅವ್ರು ಏನಾಗಿರ್ಬೇಕು, ಸೊ ಇದೆಲ್ಲ ಉಳ್ದಿದ್ದೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ನಾನು ಗುರುತು ಮಾಡ್ತೀನಿ ನೋಡ್ರಿ, ಯಾವ್ದಾ ಇಲ್ಲಿಂದ ಸ್ಟಾರ್ಟ್ ಆಗತ್ತೆ ಪ್ರಾಧ್ಯಾಪಕರು ಕ್ರೀಡಾಪಟುಗಳಾಗಿರ್ಬಾರ್ದು ಅಂತಂದ್ ಹೇಳಿದಾರೆ. ಓಕೆ ಡನ್, ಅದನ್ನ ನಾವು ಬಿಟ್ಬಿಡೋನು. ಇಷ್ಟು ಜನ ಏನಂತಂದ್ ಹೇಳಿದ್ರೆ ಏನ್ ಬರ್ತಾರೋ, ಸೊ ಕಲಾವಿದರಲ್ಲದ ಕ್ರೀಡಾಪಟುಗಳು ಅಂತಂದ್ ಹೇಳಿ ಯಾವ ಭಾಗನ ತೋರಿಸ್ಬೇಕು ಸರ್? ಇಲ್ಲೇನದಲ್ರಿ ಇವರೆಲ್ಲ ಪ್ಯೂರ್ ಪ್ರಾಧ್ಯಾಪಕರ್ರಿ. ಬಟ್ ಆದ್ರೆ ಇಲ್ಲದಾರ ನೋಡ್ರಿ ಇಷ್ಟು ಜನ ಏನಪ್ಪಾ ಅಂತಂದ್ ಹೇಳಿದ್ರೆ ಸಿ ಪ್ರದೇಶ ಐತಲ್ಲ ಅಷ್ಟು ಜನ ಏನಂತಂದ್ ಹೇಳಿದ್ರೆ ಅವರು ಕ್ರೀಡಾಪಟುಗಳು ಹೌದ್ರಿ, ಅದ್ರ ಜೊತೆಗೆ ಏನಂತಂದ್ ಹೇಳಿದ್ರೆ ಪ್ರಾಧ್ಯಾಪಕರು ಹೌದು ಅಂತಂದ್ ಹೇಳ್ಬಿಟ್ಟು. ಸೊ ನಮ್ದು ಆಪ್ಷನ್ ಸಿ ಕರೆಕ್ಟ್ ಆಗತ್ತೆ. ಸಿ ಏರಿಯಾ ಏನಂತಂದ್ ಹೇಳಿದ್ರೆ ಅದನ್ನ ರೀಪ್ರೆಸೆಂಟ್ ಮಾಡುತ್ತೆ. ಸೊ ಈ ರೀತಿಯಾಗಿ ನಿಮಗ ಕ್ವಶನ್ಸ್ ಗಳು ಥರ್ಡ್ ಟೈಪ್ ಅಂತಂದ್ ಹೇಳ್ತೀವಿ. ಥರ್ಡ್ ಟೈಪ್ ಮೇಲೆ ಏನಂತಂದ್ ಹೇಳಿದ್ರೆ ಕ್ವಶನ್ಸ್ ಗಳು ಬರ್ತಾವ. UGC NET ಆಗಿರ್ಬೋದು ಅಥವಾ KSET exam ಆಗಿರ್ಬೋದು. ನೆಕ್ಸ್ಟ್ ಇನ್ನೊಂದ್ ತರ ಬರೈತೆ, ಅದನ್ನ ಸಾಲ್ವ್ ಮಾಡೋಣ. ಎಸ್, ಈ ತರ ಬರೈತೆ ನೋಡ್ರಿ, ಎರಡೆರಡು ಕೊಡ್ತಾರ. ಹಿಂಗಂದ್ರೆ ಏನ್ರಿ ಇದ ಅಂತಂದೇಳಿ ಏನಿಲ್ಲ, ಸಿಂಪಲ್ ಆಗೈತೆ. ಸೊ ಇಲ್ಲಿ ನೋಡ್ರಿ ಏನ್ ಕೊಟ್ಟಿದಾರೆ ಅಂತಂದ್ ಹೇಳಿದ್ರೆ ಬ್ರಾಂಚಸ್ ಗಳನ್ನ ಕೊಟ್ಟಿದಾರೆ. 2000 ನೀಲಿ ಕಲರ್ ಅಂತಂದ್ ಹೇಳಿದ್ರೆ 2000, ಅದಾದ ನಂತರ ಈ ತರ ರೆಡ್ ಕಲರ್ ಅನ್ಕೊಡ್ರಿ, ಅದನ್ನ ಚಾಕ್ಲೇಟ್ ಕಲರ್ ಬರುತ್ತೆ. ಚಾಕ್ಲೇಟ್ ಕಲರ್ ಏನಪ್ಪಾ ಅಂತಂದ್ ಹೇಳಿದ್ರೆ 2001. ಇದು ಏನಪ್ಪಾ ಅಂತಂದ್ರೆ ಇಯರ್ಸ್ ಗಳಾದವು. ಈ ಕಡೆ ಏನೈತಲ್ಲ ಇವೆಲ್ಲ ಏನಂತಂದ್ರೆ ಸೇಲ್ಸ್ ಗಳು, ಸೇಲ್ಸ್ ಎಷ್ಟು ಸೇಲ್ಸ್ ಮಾಡಿದಾರ, ಎಷ್ಟು ವ್ಯಾಪಾರ ಮಾಡಿದಾರ ಅಂತಂದ್ ಹೇಳಿ ಬರ್ತೈತೆ. ಇವಾಗ ನಾವೇನ್ ಮಾಡೋಣ ಅಂತಂದ್ ಹೇಳಿದ್ರ ಕ್ಯಾಲ್ಕುಲೇಷನ್ ನ ಮಾಡ್ಕೊಂತ ಹೋಗೋಣ. ಈ B1 branch, B2 branch, B3 branch, B4 branch, B5, B6 ಇದನ್ನೇನ್ ಕೊಟ್ಟಿದಾರೆ 1000 ಒಳಗಡೆ ಕೊಟ್ಟಿದಾರೆ. ಅದನ್ನ ಬಿಡ್ರಿ ಇವಾಗ 1000 ಬ್ಯಾಡ್ ನಮ್ಗ.
ಅದು ಒಂದೊಂದ್ ಟೈಮ್ ಬೇಕಾಗ್ತೈತೆ. ಇಲ್ಲಿ ನೋಡ್ರಿ, ಸೊ ನಾನು ನಿಮ್ಗೆ ಅರ್ಥ ಮಾಡಿಸ್ತೀನಿ. ಸೊ B1 branch 2000ನೇ ಇಸ್ವಿ ಒಳಗಡೆ ಎಷ್ಟು ಸೇಲ್ಸ್ ಮಾಡೈತೆ? 80. 80 ಅಂತಂದ್ ಹೇಳಿದ್ರೆ ಅಲ್ಲಿ ಮುಂದೆ ಏನ್ ಮಾಡ್ಬೇಕು? ಇಂಟು 1000 ಮಾಡ್ಬೇಕು. ಎಷ್ಟಾಗೈತಿ? 80 ಇಂಟು 1000 ಅಂತಂದ್ ಹೇಳಿದ್ರೆ ಎಷ್ಟಾಗತ್ತೆ? 80,000. 80 ಇಂಟು 1000 ಅಂತಂದ್ ಹೇಳಿದ್ರೆ 80,000 ಸೇಲ್ಸ್ ಮಾಡೈತೆ. 80,000 ರೂಪಾಯಿ ಏನಂತಂದ್ ಹೇಳಿದ್ರೆ ಹಂಗ ಅನ್ಕೊಡ್ರಿ, 80,000 ರೂಪಾಯಿದು ಅಲ್ಲಲ್ಲ, 80,000 ಸೇಲ್ ಮಾಡೈತೆ. ನೆಕ್ಸ್ಟ್ ನೋಡ್ರಿ, B1 2001ರಾಗ ಎಷ್ಟು ಮಾಡೈತೆ? 105. 105 ಇಂಟು 1000 ಅಷ್ಟು ಏನಂತಂದ್ ಹೇಳಿದ್ರೆ ಸೇಲ್ ಮಾಡೈತೆ. ಓಕೆ, ಸೇಮ್ ಅದೇ ತರ B2 75, ಆಮೇಲೆ 65, B3 95, 110. So ಈ ರೀತಿಯಾಗಿ B1 ಇಂದ ಹಿಡ್ಕೊಂಡು B6 ವರೆಗೂ ಬ್ರಾಂಚ್ ಗಳನ್ನ ಕೊಟ್ಟಿದ್ದಾನೆ ಈ ಕಡೆ. ಅದಾದ ನಂತರ ಸೊ ಇಲ್ಲಿ ಏನ್ ಕೊಟ್ಟಿದ್ದಾನೆ? ಸೇಲ್ಸ್ ಅನ್ನು ಕೊಟ್ಟಿದ್ದಾನೆ. ಇವಾಗ ನಮ್ಗೆ ಕ್ವಶನ್ ಕೇಳಿದಾನೆ, ಡೈರೆಕ್ಟ್ ಆಗಿ ಕ್ವಶನ್ ಹೋಗೋಣ. 2 ವರ್ಷಗಳ ಬ್ರಾಂಚ್ B2 ನ ಒಟ್ಟು ಮಾರಾಟ ಮತ್ತು 2 ವರ್ಷಗಳ ಬ್ರಾಂಚ್ ನ B4 ನ ಒಟ್ಟು ಮಾರಾಟದ ಅನುಪಾತ ಏನ್ ಕೇಳಿದಾನೆ. ಇಲ್ಲಿ ಸಿಂಪಲ್, 2 ವರ್ಷ ಅಂತಂದ ಹೇಳಿದ್ರೆ 2000 2001, B2 ಒಟ್ಟು ಮಾರಾಟ ಎಷ್ಟೈತೆ ಅದನ್ನ ನಾವು ಚೆಕ್ ಮಾಡ್ಬೇಕು. ಇಲ್ಲಿ ನೋಡ್ರಿ, ನಾನು B2 ಅಂತಂದ ಹೇಳಿ ಸೈಡಿಗೆ ಬರ್ಕೊಂತೀನಿ, B2 ದಷ್ಟ. ಸೊ B2 ಅಂತ ಬರ್ಕೊಂಡಾಗ ಇಲ್ಲಿ ನೋಡ್ರಿ ಎಷ್ಟಾಗೈತಿ, ಯಾವ ಇಷ್ಟು ಇದ್ರೊಳಗೆ ಕೇಳಿದಾನ, ಎರಡೇ ವರ್ಷ 2000 ಮತ್ತು 2001ರಾಗು 2 ವರ್ಷಗಳ ಬ್ರಾಂಚ್ B2 ಯಾವ್ದೈತಿ, ಈ ಬ್ರಾಂಚ್ B2 ಇಲ್ಲ ಐತೆ. ಸೊ ಟೋಟಲ್ ಎಷ್ಟಾಗೈತಿ, 2001ರಾಗ ಎಷ್ಟಾಗೈತ್ರಿ ಸರ್? 75 ಆಗೈತ್ರಿ. 2001ರಾಗ ಎಷ್ಟಾಗೈತ್ರಿ? 65 ಆಗೈತ್ರಿ. ಪ್ಲಸ್ ಕೂಡ್ಸ್ರಿ. ಸೊ ಎರಡು ಕೂಡ್ಸಿದ್ರೆ ಎಷ್ಟು ಬರೈತಿ ನೋಡ್ರಿ, 75 ಪ್ಲಸ್ 65 ಸರ್ ಟೋಟಲ್ ಆಗಿ 140 ಬಂತ್ರಿ. 140 ಇಂಟು 1000 ಅಷ್ಟು ಏನಂತಂದ್ ಹೇಳಿದ್ರೆ ಅವ್ರದ್ದು ಮಾರಾಟ ಆಗೈತೆ. Okay done. ಅದಾದ ನಂತರ ನೆಕ್ಸ್ಟ್ ಇನ್ನೊಂದೇನ್ ಕೇಳ್ದೆ, 2 ವರ್ಷಗಳ ಬ್ರಾಂಚ್ ನ B4 branch ನೋಡ್ಕೋಬೇಕು. ಇವಾಗ B4 branch ಅಲ್ಲಿ ಐತಿ ನೋಡ್ರಿ, ಇಲ್ಲೈತೆ. 2000ದಾಗ ಎಷ್ಟಾಗೈತಿ? 85 ಆಗೈತೆ. ಪ್ಲಸ್ 2001ರಾಗ ಎಷ್ಟಾಗೈತಿ? 95 ಆಗೈತೆ. ಇಲ್ಲಿ ನೋಡ್ರಿ 95 ಆಗೈತೆ. ಇದನ್ನ ಎರಡು ಕೂಡಿಸ್ರಿ, 85 95 80 80 160 160 170 180 ಆಗತ್ತೆ. ಸೊ ಟೋಟಲ್ ಆಗಿ ಎಷ್ಟಾಗತ್ತೆ ಅಂದ್ರೆ 180 ಆಗತ್ತೆ. ನಮಗೇನ್ ಕೇಳಿದಾನ? ಅನುಪಾತ ಕೇಳಿದಾನ. B2 ಮತ್ತು B4 ನ ಮಾರಾಟದ ಅನುಪಾತ. ಸಿಂಪಲ್, ಫಸ್ಟ್ ಏನ್ ಕೇಳಿದಾನ? B2 ಕೇಳಿದಾನ. ಅದ್ರದ್ದು ಅನುಪಾತ ಕೇಳಿದ ಅಂತಂದ್ ಹೇಳಿದ್ರೆ ಡಿವೈಡೆಡ್ ಬೈ ಹಾಕ್ಬೇಕು B4 ಅಂತಂದ್ ಹೇಳಿ, ಅಥವಾ B2 is to B4 ಅಂತಂದ್ ಹೇಳಿ ಹಿಂಗ್ ಬರ್ಕೊಂತೀವಿ, ಎರಡು ಒಂದೇ. ಈಗ ನಾವು ಕ್ಯಾಲ್ಕುಲೇಷನ್ ಮಾಡೋಣ. ಸೊ B2 ಎಷ್ಟೈತೆ ಸರ್? 145 ರೀ, ಡಿವೈಡೆಡ್ ಬೈ B4 ಎಷ್ಟೈತೆ? 180 ರೀ. ಈ 0 ಕ್ಯಾನ್ಸಲ್, ಈ 0 ಕ್ಯಾನ್ಸಲ್, ಎರಡರಿಂದ ಡಿವೈಡ್ ಮಾಡ್ರಿ, 2 7 14, 2 9 18, ಅಂದ್ರೆ 7 ಡಿವೈಡ್ ಬೈ 9 ಆಯ್ತು. ಇನ್ನು ಡಿವೈಡ್ ಆಗತ್ತೇನ್ರಿ? ಆಗಂಗಿಲ್ಲ. ಅಂದ್ರ ಇದನ್ನ ಡಿವೈಡೆಡ್ ಬೈ ತೆಗದಲ್ಲಿ ಇಷ್ಟು ಹಾಕ್ರಿ, 7:9 ಆಗತ್ತ. ಸೊ ನಮ್ದು ಆನ್ಸರ್ ಏನ ಐತೆ ನೋಡ್ರಿ, 7:9 ಕೆಳಗಡೆ ಇರ್ಬೇಕು. ಓಕೆ, ಆಪ್ಷನ್ ಡಿ ಏನಂತಂದ ಹೇಳಿದ್ರೆ ನಮ್ದು ಕರೆಕ್ಟ್ ಆಗಿರೋ ಆನ್ಸರ್. ಈ ರೀತಿಯಾಗಿ ಎರಡು ಬ್ಯಾಂಕ್ಗಳದ ಅನುಪಾತಗಳನ್ನ ಕೇಳಿದಾರ. ಓಕೆ ಡನ್, ಇದನ್ನ ಮಾಡಿದ್ವಿ ನಾವು. ಸೊ ನೆಕ್ಸ್ಟ್ ಒಂದು ಸಾಲ್ವ್ ಮಾಡ್ರಿ ನೋಡೋಣ, ಸೇಮ್ ಅದೇ ತರ ಕ್ವಶನ್ಸ್ ಗಳು ಇರ್ತಾವ.
ಸೇಮ್ ಅದೇ ತರ ಇರ್ತಾವ. ಏನೈತೆ, 2 ವರ್ಷಗಳ ಬ್ರಾಂಚ್ ನ B6 ನ ಒಟ್ಟು ಮಾರಾಟ ಎಷ್ಟೈತಿ, ಎಷ್ಟು ಮಾರಾಟವು 2 ವರ್ಷಗಳ ಬ್ರಾಂಚ್ ನ B3 ಒಟ್ಟು ಮಾರಾಟದ ಎಷ್ಟು ಪ್ರತಿಶತ ಐತಿ ಅಂತ ಪರ್ಸೆಂಟೇಜ್ ಕೇಳ್ದಾನ. ಅಲ್ಲಿ ಅನುಪಾತ ಕೇಳ್ದ, ಇಲ್ಲಿ ಏನ್ ಕೇಳ್ದಾನ, ಪರ್ಸೆಂಟೇಜ್ ಕೇಳ್ದಾನ. ಈಗ ನಾವು ಪರ್ಸೆಂಟೇಜ್ ಮಾಡೋಣ, ಟೆನ್ಷನ್ ತಗೊಳ್ಳೋದು ಬೇಡ. ಸೊ ಇಲ್ಲಿ ಏನ್ ಕೊಟ್ಟಿದಾನ, ಫಸ್ಟ್ B6 ಬರ್ಕೊಳ್ರಿ ನೋಡು. ಫಸ್ಟ್ ಸ್ಟೆಪ್ ಬೈ ಸ್ಟೆಪ್ ಹೋಗೋಣ. B6 2 ವರ್ಷಗಳ ಎಷ್ಟೈತಿ ಟೋಟಲ್ ಅಷ್ಟು ಎಷ್ಟೈತಿ ನೋಡ್ರಿ. B6 first ವರ್ಷದ ಎಷ್ಟೈತಿ, 70 ಐತಿ. 2001ರಾಗ ಎಷ್ಟೈತಿ, 80 ಐತಿ. ಸೊ ಟೋಟಲ್ ಆಗಿ ಕೂಡ್ಸ್ರೆ ಎಷ್ಟಾಗತ್ತೆ? ಸೊ 70 ಪ್ಲಸ್ 80 ಅಂತಂದ್ ಹೇಳಿದ್ರೆ 150 ಆಯ್ತು. So okay done, first step ಮಾಡಿದ್ರಿ. ಸರ್ ನೆಕ್ಸ್ಟ್ ಏನ್ ಹೇಳ್ದಾನ, B3 ಕೇಳ್ದ, B3 ಮಾಡ್ಕೊಡ್ರಿ ಸರ್. ಸೊ B3 ಎಷ್ಟೈತೆ, B3 ಎಲ್ಲ ಐತಿ, B3, okay B3 ಅಲ್ಲ B3. So 95 plus 2000ರಾಗ ಎಷ್ಟು, 95. ಅದಾದ ನಂತರ 2001ರಾಗ ಎಷ್ಟೈತಿ, 110. ಸೊ ಟೋಟಲ್ ಕೂಡಿಸಿದ್ರೆ ಎಷ್ಟಾಯ್ತು, ಟೋಟಲ್ ಕೂಡಿಸಿದ್ರೆ ಎಷ್ಟೈತಿ, 95 110 ಅಂತಂದ್ ಹೇಳಿದ್ರೆ 205 ಆಗತ್ತೆ. 205. ನಮಗೇನ್ ಕೇಳಿದನ, B6 B3ಗೆ ಎಷ್ಟು ಪ್ರತಿಶತ ಐತಿ ಅಂತ ಕೇಳಿದನ. ಹಂಗಂದ್ರೆ ನಾವ್ ಹೆಂಗ್ ಬರ್ಕೊಂತೀವಿ, B6 divided by B3ಗೆ ಎಷ್ಟು ಪ್ರತಿಶತ ಅಂತಂದ್ ಹೇಳಿದ್ರೆ ಏನ್ ಮಾಡ್ತೀವಿ, ಇಂಟು 100 ಮಾಡ್ತೀವಿ. ಈ ತರ ಬರ್ಕೋಬೇಕು. B6 divided by B3 into 100 ಮಾಡ್ಕೊಂಡ್ವಿ ಅಂತಂದ್ ಹೇಳಿದ್ರೆ ನಮಗ ಒಂದು ಪರ್ಸೆಂಟೇಜ್ ಬರುತ್ತೆ. ಸೊ ಓಕೆ, ನಾವು ಅದನ್ನ ಮಾಡ್ಕೊಳ್ಳೋಣ ಇವಾಗ. ಸೊ ಮಾಡ್ಕೊಡ್ರಿ ನೋಡೋಣ. B6 ಎಷ್ಟೈತ್ರಿ ಟೋಟಲ್ ಆಗಿ, 150 ಐತಿ. B6 ಎಷ್ಟೈತಿ, 150 ಐತಿ. ಡಿವೈಡೆಡ್ ಬೈ ಅದಾದ ನಂತರ B3 ಎಷ್ಟೈತ್ರಿ, 205 ಐತ್ರಿ. ಇಂಟು 100 ಮಾಡ್ರಿ. ಇಂಟು 100 ಮಾಡಿದ ನಂತರ ನಮ್ದು ಟೋಟಲ್ ಆಗಿ ಕ್ಯಾಲ್ಕುಲೇಷನ್ ಮಾಡ್ರಿ ನೋಡೋಣ ಎಷ್ಟಾಗತ್ತ. 5 4 20, 5 1 5, ಇದು ಎಷ್ಟಾಗತ್ತ, 5 2 10. ನೆಕ್ಸ್ಟ್ ಇನ್ನೂ ಏನೇನ್ ಡಿವೈಡ್ ಆಗ್ತೈತಿ ನೋಡ್ರಿ, ಆಗ್ಬೋದು ಏನಾದ್ರು ಡಿವೈಡ್ ಆಗ್ಬೋದು, ಟ್ರೈ ಮಾಡ್ರಿ. ಸೊ ಟೋಟಲ್ ಆಗಿ ಎಷ್ಟು ಬರೈತಿ ನೋಡ್ರಿ. ಸೊ 00 15 2 30 ಅಂತಂದ್ರೆ 3000 ಆಯ್ತು, ಡಿವೈಡೆಡ್ ಬೈ 41. ಇದನ್ನ ಮಾಡ್ಕೊಂಡ್ರೆ ಅಂತಂದ್ರೆ ನಮ್ಗೆ ಯಾವ್ದೋ ಒಂದು ಆನ್ಸರ್ ಬರುತ್ತೆ. ಆ ಆನ್ಸರ್ ಯಾವುದು ಅಂತಂದ ಹೇಳಿ ನನಗ ಕಮೆಂಟ್ ಅನ್ನ ನೀವು ಹಾಕ್ಬೇಕು. ಸೊ ಎಷ್ಟ್ ಜನ ಸ್ಟಡಿ ಮಾಡತ್ತಾರ ನೋಡ್ರಿ. ದಯವಿಟ್ಟು ಎಲ್ರಿಗೂ ಶೇರ್ ಮಾಡ್ರಿ, ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ಎಲ್ರಿಗೂ ಆಲ್ the best. So ಇದೇ ತರ ತುಂಬಾ ವಿಡಿಯೋಸ್ಗಳನ್ನ ಹಾಕೊಂತ ಹೋಗ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಹೋಗೋಣ, ಅರ್ಥ ಮಾಡ್ಕೊಳ್ಳೋಣ. ಜಾಬ್ ಆದ್ರೆ ಸಾಕು, ಅದನ್ ಬಿಟ್ಟು ಯಾರಿಗೂ ಮತ್ತೇನು ಬೇಕಾಗಿಲ್ಲ, ಜಸ್ಟ್ ಜಾಬ್ ಆದ್ರೆ ಸಾಕು. ಎಸ್, ಇಲ್ಲಿ ನೆಕ್ಸ್ಟ್ ಕ್ವಶನ್ ನೋಡೋಣ್ರಿ. 2001ರಲ್ಲಿ ಬ್ರಾಂಚ್ B1 B2 B3 ಗಳ ಸರಾಸರಿ ಮಾರಾಟ ಎಷ್ಟು ಪ್ರತಿಶತ ಅದ? 2000ರಲ್ಲಿ ಬ್ರಾಂಚ್ B1 B2 same ಅದೇ ತರ, ಸೇಮ್ ಆಗ್ಲೇ ಹಿಂದಿಂದಿತ್ತಲ್ಲ, B6 ಗಳ ಸರಾಸರಿ ಮಾರಾಟ ಅಂತ ಕೇಳಿದಾನೆ. ಇಲ್ಲಿ ಫಸ್ಟ್ ಏನ್ ಕಂಡುಹಿಡ್ಬೇಕ್ರಿ ಸರ್, ನಾವು ಸರಾಸರಿ ಕಂಡುಹಿಡ್ಬೇಕು, ಅದು ಮೇನ್ ಇಂಪಾರ್ಟೆಂಟ್. ಫಸ್ಟ್ ಏನಂತಂದ ಹೇಳಿದ್ರೆ ಸರಾಸರಿ ಕಂಡುಹಿಡ್ಬೇಕು ಯಾವ್ದ್ರೊಳಗಿಂದ. ಸೊ ಇಲ್ಲಿ ಇದನ್ನು ಕೊಟ್ಟಿದಾನ, ಡೇ ಇದು ಇಯರ್ ಕೊಟ್ಟಿದಾನ 2001. ಕರೆಕ್ಟ್ ಆಗಿ ಬರ್ಕೋತೀನಿ ನೋಡ್ರಿ. 2001ರಲ್ಲಿ B1 ಮತ್ತು B2 ಮತ್ತು B3 ಗಳದ್ದೇನಂತಂದ್ರೆ ಸರಾಸರಿ ಕಂಡುಹಿಡ್ಬೇಕು. ಸರಾಸರಿ ಅಂತಂದ ಹೇಳಿದ್ರೆ ಏನ್ ಬರ್ಕೊಂತೀವಿ ಸರ್, ಒಟ್ಟು ಮೊತ್ತ ಡಿವೈಡೆಡ್ ಬೈ ಏನಂತಂದ ಹೇಳಿದ್ರೆ ಒಟ್ಟು ಸಂಖ್ಯೆ ಅಂತಂದ ಹೇಳ್ತೀವಿ. ಇಲ್ಲಿ ಒಟ್ಟು ಸಂಖ್ಯೆಗಳು ಎಷ್ಟಿದಾವ, 1 2 3 ಇದಾವ. ಸೊ ಅದನ್ನ ನಾನು ಕೆಳಗಡೆ 3 ಅಂತ ಬರ್ಕೊಂಡೆ. ಒಟ್ಟು ಮೊತ್ತ ಅಂತಂದ ಹೇಳಿದ್ರೆ 2001ರಲ್ಲಿ B1 ಮಾರಾಟ ಎಷ್ಟೈತೆ, B1 ಮಾರಾಟ ಎಷ್ಟೈತಿ? B1 2001ರಲ್ಲಿ ಎಷ್ಟೈತಿ? 105 ಐತೆ. ಪ್ಲಸ್ B2 ಎಷ್ಟೈತೆ 2001ರಲ್ಲಿ? ಚಾಕ್ಲೇಟ್ ಕಲರ್ ನೋಡ್ರಿ, 65. ಅದಾದ ನಂತರ B2 ಎಷ್ಟೈತೆ? B2 ಆಯ್ತಾ? ಅದಾದ ನಂತರ B3 ಇನ್ನೊಂದ್ ಯಾವ್ದಂತಂದ್ರೆ B3 110 ಐತೆ. ಸೊ ಇದನ್ನ ಸಾಲ್ವ್ ಮಾಡ್ರಿ, 105, 65, 110. ಸೊ ಇದನ್ನೆಲ್ಲ ಸಾಲ್ವ್ ಮಾಡ್ಕೊಂಡಾಗ ನಮ್ಗೆ ಎಷ್ಟು ಬರೈತೆ ನೋಡ್ರಿ. ಸೊ ಟೋಟಲ್ ಆಗಿ ಎಷ್ಟು ಬರ್ತೈತೆ ಅಂತಂದ್ ಹೇಳಿದ್ರೆ 280 ಬರುತ್ತೆ. 280 ಡಿವೈಡೆಡ್ ಬೈ 3 ಅಂತಂದ್ ಹೇಳಿದ್ರೆ, ಸೊ ಅದನ್ನ ಹಂಗೆ ಇಟ್ಕೊಡ್ರಿ, 280 ಡಿವೈಡೆಡ್ ಬೈ 3. ಸೊ ಯಾಕಂತಂದ್ ಹೇಳಿದ್ರೆ ಸ್ವಲ್ಪ ಕ್ಯಾಲ್ಕುಲೇಷನ್ ಹೋಗುತ್ತದು. ಅದಾದ ನಂತರ ನೆಕ್ಸ್ಟ್ ಇನ್ನೊಂದೇನೈತೆ ಮೊದಲು ಕಂಡು ಹಿಡ್ಕೊಳ್ಳೋಣ. 2000ರಲ್ಲಿ ಬ್ರಾಂಚ್ B1, B3, B6. ನಾವು ಇದನ್ನ ಈ ತರ ಮಾಡ್ಕೊಂಡು 2000ದಲ್ಲಿ ಯಾವ್ದು B1, B3, B6 ಏನಂತಂದ್ ಹೇಳಿದ್ರೆ ಈಗ ನಾವು ಸರಾಸರಿ ಕಂಡು ಹಿಡ್ಕೊಬೇಕು. ಸೊ ಟೋಟಲ್ ಒಟ್ಟು ಸಂಖ್ಯೆಗಳು ಎಷ್ಟಿದಾವ? 3. ಅದಾದ ನಂತರ ಸೊ B1 ಎಷ್ಟೈತಿ ನೋಡ್ರಿ. B1 2000ರಲ್ಲಿ, 2000 ಅಂತಂದ್ರೆ ನೀಲಿ ನೋಡ್ಕೋಬೇಕು, ರೌಂಡ್ ಹಾಕ್ಬಿಡ್ತೀನಿ. B1 ಆಮೇಲೆ B3 ಆಮೇಲೆ ನೆಕ್ಸ್ಟ್ ಏನಂತಂದ್ರೆ ಇನ್ನೊಂದ್ ಯಾವ್ದು B6. So 80. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಯಾವ್ದು 95 ಪ್ಲಸ್ ಇನ್ನೊಂದ್ ಯಾವ್ದು ಅಂತಂದ್ ಹೇಳಿದ್ರೆ ಯಾವ್ದಾಗತ್ತ? B6 70 ಆಗತ್ತ. ಸೊ ಟೋಟಲ್ ಎಲ್ಲ ಕೂಡ್ಸ್ರಿ, 70 95 70 ಕೂಡ್ಸ್ರಿ, 80 80 160 160 230. ಸೊ 245, 245 ಡಿವೈಡೆಡ್ ಬೈ 3 ಅಂತಂದೇಳಿ. ಸೊ ಇದೇನಪ್ಪಾ ಅಂತಂದ ಹೇಳಿದ್ರೆ ನಮ್ಮದು ಸರಾಸರಿ. ಇವಾಗ ಏನ್ ಕೇಳಿದನವ? ಇವಾಗ ಏನ್ ಕೇಳಿದನ? ಸರಾಸರಿ ಕೇಳಿದನ. ಎಷ್ಟು ಪ್ರತಿಶತ ಅಂತ ಕೇಳಿದನ. ಎಷ್ಟು ಪ್ರತಿಶತ ಅಂತ ಕೇಳಿದನ. ಈಗ ನಮ್ಗೆ ಈಸಿಯಾಗಿ ಕ್ಯಾಲ್ಕುಲೇಷನ್ ಆಗ್ಲಿ ಅಂತಂದ್ ಹೇಳಿದ್ರೆ ಇದ್ ನೋಡ್ರಿ, 245 ಡಿವೈಡೆಡ್ ಬೈ 3, 280 ಡಿವೈಡೆಡ್ ಬೈ 3 ಐತೆ. ಸೊ ನಾವು ಸಣ್ಣದಿರೋದೇನಂತಂದ್ ಹೇಳಿದ್ರೆ ಮ್ಯಾಲ್ ಬರ್ಕೊಳ್ಳೋಣ, ಅದಾದ ನಂತರ ನೆಕ್ಸ್ಟ್ ದೊಡ್ಡದಿರೋದು ಕೆಳಗ್ ಬರ್ಕೊಳ್ಳೋಣ, ನಮ್ಗೆ ಈಸಿ ಆಗ್ತೈತಿ ಕ್ಯಾಲ್ಕುಲೇಷನ್ ಅಂತಂದೇಳಿ. ಸೊ 245 ಡಿವೈಡೆಡ್ ಬೈ 3 ಡಿವೈಡೆಡ್ ಬೈ ಏನಂತಂದ್ ಹೇಳಿದ್ರೆ 280 ಡಿವೈಡೆಡ್ ಬೈ 3. ಸರ್ ಯಾವ್ದು ಫಸ್ಟ್ ಬರ್ಕೋಬೇಕ್ರಿ ಹಿಂಗಂತಂದ್ ಹೇಳಿದ್ರೆ ಎರಡು ತರ ಟ್ರೈ ಮಾಡ್ರಿ, ಯಾವ್ದು ಸರಿ ಬರುತ್ತ ಅದು. ಏನ್ ಹೇಳ್ಬೇಕು ಮತ್ತಿನ್ನ? ಒಂದೊಂದ್ಸರಿ ಏನಂತಂದ್ ಹೇಳಿದ್ರೆ ಬಂದ್ಬಿಡ್ತಾವ ಆನ್ಸರ್ಗಳು. ಸೊ ಇವಾಗ ಏನಂತಂದ್ ಹೇಳಿದ್ರೆ divided by 3 divided by 3 cancel ಆಗತ್ತೆ, ಅದಕ್ಕೆ ನಾನು ಆ ತರ ಮಾಡಿದ್ನಿ, ಕ್ಯಾನ್ಸಲ್ ಆಗತ್ತೆ. ಸೊ ಇವಾಗ ನೋಡ್ರಿ ಉಳಿದದ್ದೆಲ್ಲ ಈ 0 ಕ್ಯಾನ್ಸಲ್, ಈ 0 ಕ್ಯಾನ್ಸಲ್, ಇನ್ನೇನ್ ಉಳಿತು ಸರ್? 245 ಇಂಟು 10 ಡಿವೈಡೆಡ್ ಬೈ 28 ಉಳಿತು. ಸೊ ಇದನ್ನ ಸಾಲ್ವ್ ಮಾಡ್ಕೊಡ್ರಿ. ಸಾಲ್ವ್ ಮಾಡ್ಕೊಂಡ ನಂತರ ನಮ್ಗ ಆನ್ಸರ್ ಎಷ್ಟು ಬರುತ್ತೆ ಅಂತಂದ್ ಹೇಳಿದ್ರೆ ಕಮೆಂಟ್ ಹಾಕ್ರಿ ಎಲ್ರು, ಆನ್ಸರ್ ಎಷ್ಟು ಬರುತ್ತೆ ನೋಡ್ರಿ. ಸೊ 87.5% ಬರುತ್ತೆ. ಎಷ್ಟು ಬರುತ್ತೆ ಅಂತಂದ್ ಹೇಳಿದ್ರೆ 87.5% ಬರುತ್ತೆ. ಸೊ ಸೇಮ್ ಅದೇ ತರ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ. ನೆಕ್ಸ್ಟ್ ಕ್ವಶನ್ ಏನೈತೆ? 2000ನೇ ಇಸ್ವಿಯಲ್ಲಿ ಎಲ್ಲಾ ಬ್ರಾಂಚುಗಳ ಸರಾಸರಿ ಮಾರಾಟ ಅಂತ ಕೇಳಿದಾನ.
2000ರಲ್ಲಿ 2000 ಅಂತಂದ್ರೆ ನೀಲಿ ಎಲ್ಲಾ ಬ್ರಾಂಚ್ಗಳದ್ದು ಯಾವ್ಯಾವ 80 ತಗೋಬೇಕು, 75 ತಗೋಬೇಕು, 95 ತಗೋಬೇಕು, 85 ತಗೋಬೇಕು, 75 ತಗೋಬೇಕು, 70 ತಗೋಬೇಕು. ಸೊ ಇವುಗಳ ಸರಾಸರಿ ಹೆಂಗ್ ಕಂಡುಹಿಡಿತೀರಿ? ಒಟ್ಟು ಮೊತ್ತ ಕಂಡುಹಿಡೀರಿ, ಒಟ್ಟು ಮೊತ್ತ ಕೂಡ್ಸ್ರೆಲ್ಲಾನು. ಅದಾದ ನಂತರ ಕೆಳಗಡೆ ಏನು ಒಟ್ಟು ಸಂಖ್ಯೆ, ಒಟ್ಟು ಸಂಖ್ಯೆಗಳು ಎಷ್ಟಿದಾವ? 1 2 3 4 5 6 ಬ್ಯಾಂಕ್ ಅದಾವ, ಕೆಳಗಡೆ 6 ಬರುತ್ತೆ. ಡಿವೈಡೆಡ್ ಬೈ ಮಾಡ್ರಿ. ಸೊ ಆನ್ಸರ್ ಏನ್ ಬರುತ್ತೆ ಅನ್ನೋದನ್ನ ನನಗ ಕಮೆಂಟ್ ಅಲ್ಲಿ ನೀವು ಆನ್ಸರ್ ಹಾಕ್ಬೇಕು. ಇದು ನೀವು ಮಾಡೋ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ. ನೆಕ್ಸ್ಟ್ ಕ್ವಶನ್ ಏನೈತೆ? 2 ವರ್ಷಗಳಲ್ಲಿ ಬ್ರಾಂಚ್ B1, B3 ಮತ್ತು B5 ಗಳ ಒಟ್ಟು ಮಾರಾಟ ಎಷ್ಟೈತಿ ಅಂತಂದೇಳಿ. ಸೊ ಇಲ್ಲಿ ನಾರ್ಮಲ್ ಆಗಿ ಕೇಳ್ಬೇಡ, 2 ವರ್ಷ ಅಂತಂದ್ ಹೇಳ್ದಾನ, 2 ವರ್ಷ. ಸೊ B1 ಎಷ್ಟೈತಿ ರೀ? B1 ಎಷ್ಟೈತೆ ಫಸ್ಟ್? 2 ವರ್ಷದ B1 ಎಷ್ಟೈತೆ? 80 ಪ್ಲಸ್ 105. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, B3 ಎಷ್ಟೈತೆ? 2 ವರ್ಷ B3ದು 95, ಆಮೇಲೆ 110. 95 ಪ್ಲಸ್ 110, ಅದು ಕಾಣಿಸತ್ತಿಲ್ಲಲ್ಲ, 110. ಅದಾದ ನಂತರ ನೆಕ್ಸ್ಟ್ ಏನೈತಿ? B5. B5 ದಲ್ಲಿ ಐತಿ, ಇಲ್ಲಿ ಐತಿ 75 ಪ್ಲಸ್ 95. ಇವನ್ನೆಲ್ಲಾ ಕೂಡ್ಸ್ರಿ. ಇವನ್ನೆಲ್ಲಾ ಕೂಡ್ಸಿದ ನಂತರ ಎಷ್ಟು ಬರೈತಿ ನೋಡ್ರಿ. ಅದಾದ ನಂತರ ನೆಕ್ಸ್ಟ್ ಲಾಸ್ಟ್ ಎಲ್ಲವನ್ನ ಕೂಡಿಸ್ಬೇಕು. ಸೊ ಎಲ್ಲವನ್ನ ಕೂಡಿಸಿದ ನಂತರ ನಮ್ದು ಎಷ್ಟು ಬರುತ್ತೆ ಅಂತಂದ ಹೇಳಿದ್ರೆ 560 ಬರುತ್ತೆ. ಸೊ ಎಷ್ಟು ಬರುತ್ತೆ ನಮ್ದು ಆನ್ಸರ್? 560 ಬರುತ್ತೆ. ಆಮೇಲೆ ಸೇಮ್ ಅದೇ ತರ ನೋಡ್ರಿ. ಸೊ ಇದೇನಪ್ಪಾ ಅಂತಂದ ಹೇಳಿದ್ರೆ ಇಷ್ಟು ಕ್ವಶನ್ಸ್ ಗಳು ಎರಡು ಟೈಪ್ ಬಂದು ಲಾಸ್ಟ್ ಕ್ಲಾಸ್ ಅಲ್ಲಿ ಕೂಡ ನಾನು ಎರಡು ಟೈಪ್ ಕ್ವಶನ್ಸ್ ಗಳನ್ನ ಹೇಳ್ದೀನಿ. ಸೊ ಈ ಕ್ಲಾಸ್ ಅಲ್ಲಿ ಎರಡು ಟೈಪ್ ಕ್ವಶನ್ಸ್ ಗಳನ್ನ ಹೇಳ್ದೆ. ಒಂದು when diagram ಅಂತಂದ್ ಹೇಳ್ದೆ, ಅದಾದ ನಂತರ ಬ್ರಾಂಚಸ್ ಗಳನ್ನ ಕೊಟ್ಟಾಗ ಒಂದೇ ಸಾರಿ ಎರಡೆರಡು ಎರಡು ಕೊಟ್ಟಾಗ ಯಾವ ತರ ಮಾಡ್ಬೇಕಂತಂದೇಳಿ. ಸೊ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಏನಂತಂದ್ ಹೇಳಿದ್ರೆ ಮತ್ತೆ ಬೇರೆ ಬರ್ತಾವ, ಪೈ ಡಯಾಗ್ರಾಮ್ ಮೇಲೆ ಬರ್ತಾವ. ಸೊ ಇವು ಬಹಳ ಇಂಪಾರ್ಟೆಂಟ್, ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಹೇಳ್ತೀನಿ. ಜೈ ಹಿಂದ್. ಎಲ್ರಿಗೂ ಶೇರ್ ಮಾಡ್ರಿ.